ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗಂದ್ರೆ ಎಲ್ಲರೂ ಚಲೋ ಅದಿರ ಅಂತ ಅನ್ಕೋತೀನಿ. ಬರೀ ಫ್ರೆಂಡ್ಸ್, ಇವತ್ತಿನ ಈ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡಮು. ಎಲ್ಲರಿಗೂ ಸಮೀರ್ ಬ್ಲಾಗ್ನಲ್ಲಿ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ದಿವಸ ನಾನು ನಿಮ್ಗೆ ಏನು ತೋರ್ಸಾತೀನಪ್ಪ ಅಂತಂದ್ರೆ, ನಮ್ಮ ಬಿಜಾಪುರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಟೇಡಿಯಂ ಒಳಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಎಲ್ಲ ಒಂದು ಆ, ಕ್ಷಣಗಳನ್ನು ನಾನು ನಿಮ್ಮ ಮುಂದೆ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಡಿಯೋ ಎಲ್ಲರೂ ಕೊನೆಯವರೆಗೂ ನೋಡ್ರಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತಾರೆ ನಿಮ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಹಾಗೆ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬರ್ರಿ ಫ್ರೆಂಡ್ಸ್, ಈಗ ಅಲ್ಲಿ ಏನೆಲ್ಲ ಆಗ್ತದ ಅಂತೇಳಿ, ಏನೇನು ಪ್ರೋಗ್ರಾಮ್ ನಡೀತಾವ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಂತ. ಬರ್ರಿ. ಓಕೆ.
ಪೊಲೀಸ್ ಅಧಿಕಾರಿಗಳು ವಿವಿಧ ಗೇಟ್ಗಳ ಮುಖಾಂತರ ಬರ್ತಕ್ಕಂತಹ ಶಾಲಾ ಮಕ್ಕಳಿಗೆ ಒಳಗಡೆಗೆ ಬಿಡ್ಲಿಕ್ಕೆ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಮೂಲಭೂತ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಮಿಸಿದ್ದಾರೆ. ಹಾಗೇನೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಲಿರುವ ಗೌರವಾನ್ವಿತ ಅಧಿಕಾರಿಗಳು, ಸಾರ್ವಜನಿಕರು, ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬರವರು, ಮೇಯರ್ ಮೇಡಮ್ ಅವರು.
ರಾಷ್ಟ್ರೀಯ ವಂದನಾ ಸರ್.
ಧನ್ಯವಾದಗಳು ವೀರೇಶ್ ವಾಲಿ ಹಾಗೂ ಪಥ ಸಂಚಲನ ತಂಡಗಳ ವೀಕ್ಷಣೆ. ಪರೇಡ್ ಕಮಾಂಡರ್ ಅವರು ಅನುಮತಿಗಾಗಿ ವೇದಿಕೆ ಮುಂಭಾಗದಲ್ಲಿ.
ಓ ಮೊಬೈಲ್ ಮುಂದೆ ಹೋಗ್ಬೇಡ ಹಂಗ.
Parade commander I S Teli, R P I D R Vijayapura. ತೆರೆದ ವಾಹನದಲ್ಲಿ ಡಾಕ್ಟರ್ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ತೆರೆದ ವಾಹನದಲ್ಲಿ ವಿವಿಧ ತುಕಡಿಗಳ ವೀಕ್ಷಣೆಗೆ ನೂತನವಾಗಿ ನಮ್ಮ ಜಿಲ್ಲೆಗೆ ಕೊಡಮಾಡಿರ್ತಕ್ಕಂಥ ನೂತನ ವಾಹನದಲ್ಲಿ ಗೌರವ ರಕ್ಷಣೆಯಲ್ಲಿ ಮಾನ್ಯ ಸಚಿವರು ತಂಡಗಳ ವೀಕ್ಷಣೆಗೆ.
ಅಭಿಮಾನದ ಮೂರ್ತ ರೂಪವಾಗಿರ್ತಕ್ಕಂತಹ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು. ತಂಡಗಳ ವೀಕ್ಷಣೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಕೈಗಾರಿಕೆಯ ಕ್ರಾಂತಿ, ಉದ್ಯೋಗ ಸೃಷ್ಟಿಗೆ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರು, ಹಾಗೆಯೇ ಮಾನ್ಯ ಸಂಸದರು ಲೋಕಸಭೆ ವಿಜಯಪುರ ಮತಕ್ಷೇತ್ರ ರಮೇಶ್ ಜಿಗಜಿಣಗಿ ಸಾಹೇಬರ, ಸಂಗಮೇಶ್ ಅಪ್ಪಾಸಿ ಬಬಲೇಶ್ವರ್ ಗೌರವಾನ್ವಿತ ಅಧ್ಯಕ್ಷ. ಆತ್ಮೀಯರೇ, ಒಂದು ರಾಜ್ಯ ಹಲವು ಜಗತ್ತು ಎಂಬುದು ನಮ್ಮ ನಾಡಿನ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಬಿಂಬಿಸತಕ್ಕಂತಹ ಘೋಷವಾಕ್ಯ. ವಿಶ್ವದ ಉದ್ಯಮಿಗಳನ್ನ ಮೂರನೆಯ ತಂಡ ನಾಗರಿಕ ಪೊಲೀಸ್ ಪಡೆ ಶ್ರೀ ಸೀತಾರಾಮ್ ಲವಾಣಿ, ಅಗ್ನಿಶಾಮಕ ಇಲಾಖೆ ಗುರುಪಾದಪ್ಪ ತೇಲಿ ಅಗ್ನಿಶಾಮಕ ಠಾಣಾಧಿಕಾರಿ, ಸೈನಿಕ ಶಾಲೆ ವಿಜಯಪುರ ಕುಮಾರ್ ಮೃಣಾಲ್ ಕಲಾದ್ಗಿ, ಥರ್ಡ್ ಆಫೀಸರ್ ಮಯೂರ್ ಕಲಾಲ್, ಶ್ರೀ ಸತೀಶ್ ಜತ್ತಿಯವರ ಸಹಕಾರದಲ್ಲಿ ಎನ್ಸಿಸಿ ಹಿರಿಯರ ವಿಭಾಗ ಎಸ್ ಯು ಒ ಚೇತನ್ ಮುತ್ತೂರ್, ಹವಾಲ್ದಾರ್ ಜಿತೇಂದ್ರ ಸಿಂಗ್ ಅವರ ನೇತೃತ್ವದಲ್ಲಿ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕಿಯರ ತಂಡ ಕುಮಾರಿ ಪ್ರಾಪ್ತಿ ಗುಂತೂರೆ ಸಾಯಿಬಣ್ಣ ಅಡವಿ ಅವರ ನೇತೃತ್ವದಲ್ಲಿ ಬಿಹಳ್ಳಿ ಬಾಲಕಿಯರ ಸ್ಕೌಟ್ ಮತ್ತು ಗೈಡ್ಸ್ ತಂಡ ಸಾವಿತ್ರಿ ಪವಾರ್, ಶ್ರೀಮತಿ ಪ್ರೀತಿ ಕಾಳೆ ಅವರ ಸಹಕಾರದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ರೆ, ಸರ್ಕಾರಿ ಕೃಷಿ ಆಧಾರಿತ ಬಾಲಮಂದಿರ ಹಿರಿಯರ ವಿಭಾಗ ಆಕಾಶ್ ರಾಠೋಡ್, ಶ್ರೀಶೈಲ್ ಬಿರಾದರ್ ಅವರ ಸಹಕಾರದಲ್ಲಿ ಕೆಜಿ ಎಂಪಿಎಸ್ ತೊರವಿ ಕುಮಾರಿ ದೀಕ್ಷಾ ಮನಗೋಳಿ, ಡಾಕ್ಟರ್ ನಂದಾ ತಿಕೋಟಿಕರ್ ಅವರ ನೇತೃತ್ವದಲ್ಲಿ, ಹಾಗೆಯೇ ದಿವ್ಯಾಂಗ ಚೇತನ ಮಕ್ಕಳು ಬಹಳ ವಿಶೇಷವಾಗಿ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆ ಪ್ರಶಾಂತ್ ದೇಶಪಾಂಡೆ ಸಂಚಾಲಕರ ಒಂದು ಸಹಕಾರದಲ್ಲಿ ನಮ್ಮ ಮಕ್ಕಳು ಬಹಳ ಅದ್ಭುತವಾಗಿ ಇವತ್ತಿನ ಬೆಳಗಿನ ಜಾವನೆ ಬಂದು ಇಲ್ಲೆಲ್ಲ ತಮ್ಮ ಸಿದ್ಧತೆಯನ್ನ ಮಾಡಿ ಮಾನ್ಯ ಸಚಿವರಿಗೆ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ನಾಡಿನ ಜನತೆ, ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನೆರೆದಿರುವಂಥ ವಿಜಯಪುರ ಜಿಲ್ಲೆಯ ಸಮಸ್ತ ಜನಸಮೂಹಕ್ಕೆ ಗೌರವಪೂರ್ವಕ ನಮಸ್ಕಾರಗಳು. ಬ್ರಿಟಿಷರ ದಾಸ ಸಂಕೋಲೆಯಿಂದ ಭಾರತ ದೇಶ ಬಂಧ ಮುಕ್ತಗೊಂಡು ಇಂದೀಗ ಎಪ್ಪತ್ತೇಳು ವಸಂತಗಳು ಪೂರ್ಣಗೊಂಡವು. ಅಂತೆಯೇ ಇಂದು ಇಡೀ ರಾಷ್ಟ್ರವು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮ ಸಡಗರದಿಂದ ತುಂಬಿ ತುಳುಕುತ್ತಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಕಲೆ, ಶಿಲ್ಪಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಾಮರಸ್ಯತೆಗೆ ಹೆಸರುವಾಸಿಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿದ ವಿಶ್ವಗುರು ಬಸವಣ್ಣನವರು ನಮ್ಮ ರಾಜ್ಯದ ನಮ್ಮ ಸರ್ಕಾರವು ಮಹಿಳೆಯರ ಸಬಲೀಕರಣಕ್ಕಾಗಿ ಶಕ್ತಿ ಯೋಜನೆ ರೂಪಿಸಿದೆ. ಅದರಂತೆ ಶಕ್ತಿ ಯೋಜನೆಯಡಿ ಇಲ್ಲಿವರೆಗೆ ಏಳ್ನೂರ ಮೂವತ್ತೆರಡು ಲಕ್ಷ ವಯಸ್ಕ ಮಹಿಳೆಯರ ಟಿಕೆಟ್ಗಳು ಹಾಗೂ ಇಪ್ಪತ್ತು ಲಕ್ಷ ಬಾಲಿಕೆಯರ ಟಿಕೆಟ್ಗಳು ಸೇರಿ ಏಳ್ನೂರ ಐವತ್ತು ಲಕ್ಷ ಮಹಿಳಾ ಪ್ರಯಾಣಿಕರು ವಿಜಯಪುರ ವಿಭಾಗದ ಸಾರಿಗೆ ಬಸ್ಸುಗಳಿಗೆ ಉಚಿತವಾಗಿ ಪ್ರಯಾಣಿಸಿರುತ್ತಾರೆ. ಈ ಪ್ರಯಾಣಿಕರಿಗೆ ಒಟ್ಟು ಇಪ್ಪತ್ಮೂರು ಕೈಗಾರಿಕೆ ಬೆಳೆಗಳ ರಫ್ತು, ಶೈಕ್ಷಣಿಕ ಚಟುವಟಿಕೆಗಳು, ಪ್ರವಾಸೋದ್ಯಮ ಎಲ್ಲವೂ ಗರಿಗೆದರಿದೆ. ದಾಬಸ್ಪೇಟೆ ದೊಡ್ಡಬಳ್ಳಾಪುರ ನಡುವಿನ ಸುಮಾರು ಎರಡು ಸಾವಿರ ಎಕರೆ ಪ್ರದೇಶದಲ್ಲಿ Knowledge Health Innovation Research K H I R ಸಿಟಿಯನ್ನು ಅಭಿವೃದ್ಧಿಪಡಿಸಲು ದಾಪುಗಾಲು ಇಡಲಾಗುತ್ತದೆ. ಇದರ ಭಾಗವಾಗಿ ಒಂದು ಸಾವಿರ ಎಕರೆ ಪ್ರದೇಶದಲ್ಲಿ ಮೊದಲ ಹಂತದ ಅಭಿವೃದ್ಧಿಗೆ ಇದೇ ತಿಂಗಳು ಇಪ್ಪತ್ತ್ ಮೂರರಂದು ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ನೀಡಲಿದ್ದಾರೆ. ಈ ಯೋಜನೆಗೆ ಒಟ್ಟು ನಲವತ್ತು ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆಯಾಗುತ್ತಿದ್ದು, ನೇರವಾಗಿ ನಲವತ್ತೆಂಟು ಜನರು ಪಿ ದುಲಾ ಸಾಹೇಬ್ ಅವರು, ಲಾವಣ್ಯರತ್ನ ಖಾಜಾಬಾಯಿ ಅವರು, ರೇವಪ್ಪ ಕಾಸ್ಬೈ ಅವರು, ಗಿರ್ಮಲಪ್ಪ ಶಿವಪ್ಪ ವಾಲಿಯವರು, ಬಸಪ್ಪ ಬೆಳಗಲ್ಲಿಯವರು, ಶಂಕರಯ್ಯ ಮಲ್ಲಯ್ಯ ಪೂಜಾರಿಯವರು, ಶೀಲವಂತ್ ಮಲ್ಕಾಜಪ್ಪ ಅವರು, ಹೊನ್ನಳೆಯ ಸಿದ್ದರಾಮಯ್ಯನವರು, ನಾಗೇಂದ್ರಪ್ಪ ಕಪಟ್ಕರ್ ಅವರು, ರೇವಣಸಿದ್ದಯ್ಯ ಲದ್ದಿಮಠ ಅವರು, ಬಸಪ್ಪಣ್ಣ ಶಿರೂರವರು, ಸುಗಂಧಿ ಮುರುಗಪ್ಪಣ್ಣವರು.
ಹಲೋ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಸಾಂಗ್ ಸ್ವಲ್ಪ ಕಾಪ್ರೇಟ್ ಬರ್ತೈತೆ ಅಂತೇಳಿ ನಾನು ಮ್ಯೂಟ್ ಮಾಡೀನಿ. ಬಟ್ ಈ ಡ್ಯಾನ್ಸ್ ಏನು ಮಾಡಕತ್ತಾರಲ್ಲ, ಇದು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ನೀವು.
ಕೆಲವರು ಗಾಯಗೊಂಡಿದ್ದಾರೆ. ಇಂಥ ಮಹನೀಯರನ್ನ ಗೌರವಿಸ್ತಕ್ಕಂಥ ಕಾರ್ಯಕ್ರಮ ಜಿಲ್ಲಾಡಳಿತದ ಪರವಾಗಿ.
ಸರ್ ಸ್ವಲ್ಪ ಬರ್ರಿ, ಸ್ವಲ್ಪ ಮುಂದೆ ಕೆಳಕ್ ಕುಂದ್ರಿ.
ಹೆರಿಟೇಜ್ ರನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವೃಕ್ಷಥಾನ್ ಹೆರಿಟೇಜ್ ರನ್ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಪ್ರಾರಂಭವಾಗಲಿದೆ. ಈ ಲಿಂಕನ್ನ ಇದೀಗ ಅನಾವರಣಗೊಳಿಸ್ತಾ ಇದ್ದೇವೆ.
ಜಯವಾಗ್ಲಿ.
ಬನ್ನಿ.
Sir centre ಬಿಡ.
ಅಡ್ಡ ಹಿಡ್ರಿ ಅಡ್ಡ. ಹಾಂ, ಏನು ಮಾಡ್ತಾರೆ ಸರ್? ಇಲ್ಲಿ ಅಡ್ಡ ಬಂದು ನಿಂದಿರ್ತಾರಲ್ಲ, ಅವ್ರಿಗೆ ಏನು ಹೇಳಿದ್ರೆ ಅರ್ಥ ಆಗಲ್ಲ. ದೊಡ್ಡ ಕಿರಿಕಿರಿ. ಲೈವ್ನಾಗ ಅಡ್ಡ ಬಂದು ನಿಂತು ಬಿಟ್ರೆ ಏನು ಮಾಡ್ಬೇಕು?
ಇಲ್ಲ, Deshpande, just show it this. First registration is done by M B.
Live Live ಇದೆ.
Sir. Madam,
ನಿಮ್ಮ ಕಾರ್ಯಕ್ರಮ, ನಿಮ್ದು ಕಾರ್ಯಕ್ರಮ ಲೈವ್ ಅಪ್ಲೋಡ್.
ಪ್ರಧಾನಿ ಶ್ರೀಮತಿ ಗಂಗಮ್ಮ ಹಾಗೆಯೇ ಕಾನ್ಸ್ಟೇಬಲ್ ರಾಮದೇವ ಶ್ರೀಮತಿ ಸುವರ್ಣ ಸಹೋದರಿ ಅವರ ಪ್ರಧಾನ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ವೇದಿಕೆ ಮುಂಭಾಗದಲ್ಲಿ ಬರಲಿಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜಯಮ್ಮಪ್ಪ ಹುಬ್ಳಿ ನಮ್ಮ ಅವರ ಪರವಾಗಿ ಶ್ರೀಮತಿ ರತ್ನಾಬಾಯಿ ತಾಯಿ ಈ ಸನ್ಮಾನವನ್ನ ಸ್ವೀಕರಿಸಲಿಕ್ಕೆ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಗಾಯಗೊಂಡವರು ಮಹದೇವ್ ಪ್ರಧಾನಿ ಅವರು, ಶ್ರೀ.
S P R A H Mulla, Siddaram Shegunsi
बोले तो बीच में हाथ ही हुआ तो ब्लॉगिंग अच्छा नहीं होता, वीडियो एडिट कर को ही करना पड़ता और
ಇವರ ಜೊತೆಗೆ ನಮ್ಮ ಸೈನಿಕ ಕಲ್ಯಾಣದ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಪ್ಪ ಎಲ್ ಕೆ ಅವರು, G N R Sahadev M More ಅವರ ಪರವಾಗಿ ಅವರ ಧರ್ಮಪತ್ನಿ ರಕ್ಮಾಬಾಯಿ ತಾಯಿಯವರು, ಇವರು ತಾಯಿ ರಕ್ಮಾಬಾಯಿ ಅವರು ತಮ್ಮ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆಯೇ ಪರಶುರಾಮ್ ಕ್ಯಾತನ್ನವರ್ ಅವರ ಪರವಾಗಿ ಧರ್ಮಪತ್ನಿ ಪೂಜಾ ಅವರು ದಯವಿಟ್ಟು ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಕೇಳ್ಕೊಳ್ತಾ ಇದ್ದೇನೆ. ಕಾನ್ಸ್ಟೇಬಲ್ ಜಿ ಡಿ ಸೋಮರಾಯ್ ಬಗ್ಲಿ ಅವರ ಸಹೋದರ ಶ್ರೀ ಸಂತೋಷ್ ಬಗ್ಲಿ ಅವರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಹಾಗೆಯೇ ಯುದ್ಧದಲ್ಲಿ ಗಾಯಗೊಂಡಿರ್ತಕ್ಕಂಥ ಮಹಾದೇವ್ ಪ್ರಧಾನಿಯವರು, S R P H Mulla, Siddaram Shegunasi, ಹಾಗೆಯೇ ಅವರ ಜೊತೆಗೆ ಸೈನಿಕ ಕಲ್ಯಾಣ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಪ್ಪ ಎಲ್ ಕೆ ಅವರು, ಅವರೆಲ್ಲ ಸೈನ್ಯದ ಬಳಗ ನಮ್ಮ ಜೊತೆಗೆ ಸನ್ಮಾನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾ ಇದ್ದಾರೆ.
ಕೈ ಇದು ಮಾಡಬೇಡ್ರಿ ಅಣ್ಣ ಸ್ವಲ್ಪ. बाद में फोटो देते.
ಇವರೆಲ್ಲರಿಗೆ ಗೌರವವನ್ನ ಶ್ರೀಮತಿ ಸನ್ಮಾನ್ಯ ಶ್ರೀಮತಿ ಕಾಂತಾ ನಾಯ್ಕ್ ಮೇಡಮ್ ಅವರು, ಮಾನ್ಯ ಅಧ್ಯಕ್ಷರು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಬೆಂಗಳೂರು, ಶ್ರೀಮತಿ ಮಾನ್ಯ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ.
ನಾ ಮಾಡಿದ ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಬ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತ ಅಂತ ಹೇಳಿ ಕಾಮೆಂಟ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ. ಇನ್ನೂವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ ಅಂತ ಹೇಳ್ತಾ ಈ ಒಂದು ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡಮ. ಇದೇ ಥರ ಇಂಟ್ರೆಸ್ಟಿಂಗ್ ಬ್ಲಾಗ್ ಒಳಗೆ ಸಿಗುಮಂತ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.